ನಮ್ಮ ಹೆಸರು ಈರಣಗೌಡ ಪಾಟೀಲ್ ಅಂತೇಳಿ, ಸಾಮಾಜಿಕ ಹೋರಾಟಗಾರರು, ಜೇವರ್ಗಿ. ಮತ್ತು ಈ ಹಿಂದೆ ಒಂದು ವಾರಗಳ ಹಿಂದೆ ಏನದ ಇದೇ ಪತ್ರಿಕಾಗೋಷ್ಠಿ ಕರೆದ ಏನದ ನಾವು ಜೇವರ್ಗಿ ಪಟ್ಟಣದಲ್ಲಿ ಸ್ಲಂ ಬೋರ್ಡ್ ಕಡೆಯಿಂದ ಏನದ ಹನ್ನೊಂದು ನೂರ ಐವತ್ತು ಮನೆಗಳು ಏನದ ಮನೆಗಳ ಕಟ್ಟಡದಲ್ಲಿ ಏನದ ದೊಡ್ಡ ಪ್ರಮಾಣದಲ್ಲಿ ಹಗರಣ ಆಗಿದೆ ಮತ್ತು ನಿಜವಾದ ಫಲಾನುಭವಿಗಳಿಗೆ ಮನೆ ಸಿಕ್ಕಿಲ್ಲ ಮತ್ತು ಬರೇ ಕೆಲವೊಂದಿಷ್ಟು ಮನೆ ಕಟ್ಟಡಗಳು ಆದ್ರೂ ಕೂಡ ಏನದ ಶ್ರೀಮಂತರಿಗೆ ಆಗಿದ್ದ ಆಗಿದ್ದಾವೆ ಅಂತೇಳಿ ನಾವು ಆರೋಪ ಮಾಡಿದ್ದೆವು. ಅದ್ರ ಬಗ್ಗೆ ಆ ಒಂದು ಹಗರಣದ ಬಗ್ಗೆ ಏನದ ಸರ್ಕಾರಕ್ಕೆ ಏನದ ತನಿಖೆ ಮಾಡಬೇಕು ಮತ್ತು ಶಾಸಕರು ಏನದ ತಮ್ಮ ಶಾಸಕ ಸ್ಥಾನಕ್ಕೆ ಏನದ ಅಜಯ್ ಸಿಂಗ್ ಅವರು ರಾಜೀನಾಮೆ ಕೊಡ್ಬೇಕಂತೇಳಿ ಏನದ ಆಗ್ರಹ ಮಾಡಿದ್ದೆವು. ಆ ಒಂದು ಆಗ್ರಹದ ಒಂದು ಅವಧಿ ಏನದ ಒಂದು ವಾರಗಳ ಕಾಲ ಇತ್ತು. ಆ ಒಂದು ವಾರಗಳ ಕಾಲ ಅವಧಿ ಏನದ ಈಗ ಮುಗ್ದಿದೆ. ಅದಕ್ಕೋಸ್ಕರ ನಾವು ಈಗ ಮೊನ್ನೆ ನಾಳೆ ಬರ್ತಕ್ಕಂಥ ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರ ಏನದ ಜೇವರ್ಗಿ ಪಟ್ಟಣದಲ್ಲಿ ಏನದ ದೊಡ್ಡ ಪ್ರಮಾಣದಲ್ಲಿ ಏನದ ಒಂದು ಪ್ರತಿಭಟನಾ ರ್ಯಾಲಿ ಮುಖಾಂತರ ಏನದ ಸರ್ಕಾರಕ್ಕೆ ನಾವು ಮತ್ತೆ ಮನವಿ ಪತ್ರ ಕೂಡ ಸಲ್ಲಿಸ್ತಾ ಇದ್ದೀವಿ. ಈ ವಿಶೇಷವಾಗಿ ಏನಪ್ಪ ಅಂದರೆ ಈ ಒಂದು ದೊಡ್ಡ ಪ್ರಮಾಣದ ಹೋರಾಟಕ್ಕೆ ಏನದ ಚಲನಚಿತ್ರ ನಟರಾದಂಥ ಮತ್ತು ಸಾಮಾಜಿಕ ಹೋರಾಟಗಾರರಾದಂಥ ಚೇತನ ಅಹಿಂಸಾ ಸರ್ ಅವರು ಕೂಡ ಏನದ ಆಗಮಿಸಿ ಏನದ ಬೆಂಬಲ ವ್ಯಕ್ತಪಡಿಸ್ಲಿಕ್ಕೆ ಆಗಮಿಸ್ತಾ ಇದ್ದಾರೆ. ಆದ ಕಾರಣ ಜೇವರ್ಗಿ ಮತಕ್ಷೇತ್ರದ ಎಲ್ಲ ನಮ್ಮ ಒಂದು ಪ್ರಗತಿಪರ ಹೋರಾಟಗಾರರು ಮತ್ತು ಕನ್ನಡ ಪರ ಹೋರಾಟಗಾರರು ಮತ್ತು ಬಡವರು, ಕೂಲಿ ಕಾರ್ಮಿಕರು, ಆಟೋ ಡ್ರೈವರ್ಗಳು ಇವರೆಲ್ಲರೂ ಕೂಡ ಬ ಏನದ ಆಗಮಿಸಿ ಏನದ ಈ ಒಂದು ಹೋರಾಟಕ್ಕೆ ಏನದ ಬೆಂಬಲಿಸಿ ಏನದ ಯಶಸ್ವಿಗೊಳಿಸ್ಬೇಕಂತೇಳಿ ಮನವಿ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಈ ಒಂದು ನಮ್ಮ ಒಂದು ಆರೋಪದ ಪ್ರತ್ಯಾರೋಪವಾಗಿ ಅಂದ ಒಂದು ಯಾವುದೋ ಒಂದು ಟೀಮ್ ಅಲ್ಲಿ ಜೇವರ್ಗಿಲಿಂದ ಬಂದು ಏನದ ಒಂದು ಅಲ್ಲಿ ಏನೂ ಹಗರಣನೇ ಆಗಿಲ್ಲ ಅಂತೇಳಿ ಒಂದು ಏನೋ ಸಮಂಜಸವಾದ ಒಂದು ಉತ್ತರ ಏನೋ ಕೊಟ್ರಂತ. ಅದ್ರಗೋಸ್ಕರ ನಾವು ಮಾನ್ಯ ನಾವು ಆರೋಪ ಮಾಡಿದ್ದು ಶಾಸಕರಿಗೆ, ನಾವು ಮತ ಕೊಟ್ಟದ್ನು ಕೂಡ ಅಜಯ್ ಸಿಂಗ್ ಅವರಿಗೆ. ಅಜಯ್ ಸಿಂಗ್ ಅವರೇ ಮತದಾರರಿಗೆ ಉತ್ತರ ಕೊಡ್ಬೇಕಾಗೈತೆ ಹೊರತು ಅವು ಹಿಂದಿರೋರು ಹಾದಿ ಬೀದಿಗೆ ಹೋಗೋರು ಏನದ ಉತ್ತರ ಕೊಟ್ರೆ ಏನದ ಇದು ಶಾಸಕರು ಏನದ ನಮ್ಮ ಜೇವರ್ಗಿ ತಾಲೂಕದ ಪ್ರತಿಯೊಂದು ಮತದಾರಿಗೂ ಕೂಡ ಅವಮಾನ ಮಾಡಿದಂತೆ ಆಗುತ್ತದೆ. ಅದ್ರಗೋಸ್ಕರ ಮಾನ್ಯ ಶಾಸಕರು ಏನದ ಮತದಾರರ ಬಳಿ ಏನದ ಕ್ಷಮೆ ಕೇಳಬೇಕು. ಕೇಳಿ ಅಂದ ತಾವು ತಕ್ಷಣವೇ ಯಾವುದೇ ಕಾರಣಕ್ಕೂ ಏನು ಮುಲಾಜಿಲ್ಲದೆ ಏನದ ತಕ್ಷಣ ರಾಜೀನಾಮೆ ಕೊಡಬೇಕು. ಕೋಟೆ ಏನದ ಈ ಒಂದು ಹಗರಣದ ತನಿಖೆ ಏನು ನಡೀತು ನಡೀತಾ ಈ ಒಂದು ಹಗರಣಕ್ಕೆ ಅಂತ ಸಹಕರಿಸ್ಬೇಕಂತೇಳಿ ನಾವು ಮಾನ್ಯ ಅಜಯ್ ಸಿಂಗ್ ಅವರಲ್ಲಿ ಏನದ ಆಗ್ರಹ ಮಾಡ್ತಾ ಇದ್ದೀನಿ ಸರ್.
ಏಳ್ನೂರು ಮನೆಗಳು ಆಕ್ಚುಲಿ ಆಗಿದೆ, ಬರೀ ಐವತ್ತು ಮನೆಗಳು ಆಗ್ಬೇಕಂತ ಹೇಳಿದ್ದಾರೆ.
ಅದೇ ಅವು ಹಾಂ ಸರ್, ಹಾಂ ಅದೇ ಏಳ್ನೂರ ಐವತ್ತು ಮನೆ ಏನು ಆಗ್ಯಾವ ಅಂತ ಹೇಳ್ತಾರಲ್ರಿ, ಅವೇ ತೋರಿಸ್ರಿ ಅಂತ ಹೇಳತ್ತೀವಿ ನಾವು.
ಸೊ ಅದು ನೀವು ಏನು ಹೇಳ್ತೀರಿ? ಈಗ ಕೆಲವೊಂದು ಫೋಟೋ ತಂದು ತೋರಿಸ್ತಾರೆ, ಅವ್ರ ಮನೆಗಳು ಇಲ್ಲ.
ಈ ಈಗ ನಮ್ಮಲ್ಲಿ ಒಂದು ಅವರು ಕೆಲವೊಂದು ಒಂದು ಎರಡೇನು ಫೋಟೋ ತಂದು ತೋರಿಸ್ಯಾರ. ಈಗ ನಾ ನಾನು ಕೂಡ ಏನಂತ ಅಲ್ಲಿ ಒಂದು ಇದು ತೋ ತೊಗೊಂಡು ಬಂದೀನಿ. ಇದು ನೋಡಿ, ಇದು ಸ್ಲಮ್ ಮನಿ ಅಂತ ಯಾರು ಅಂತಾರೆ ಹೇಳ್ರಿ. ಇದು ಈ ಈ ಮನಿಗೆ ಏನೋ ಎಸ್ ಬಿ ಐದವ್ರೇನೋ ಅರವತ್ತು ಲಕ್ಷ ರೂಪಾಯಿ ಏನೋ ಲೋನ್ ಸ್ಯಾಂಕ್ಷನ್ ಮಾಡ್ಯದಂತ. ಮತ್ತು ಈ ಇದೇ ಥರ ಮನಿಗಳು ಪ್ರತಿಯೊಂದು ಒಂದು ಏಯ್ಟಿ ಪರ್ಸೆಂಟ್ ಇದು ಈ ಥರ ಮನಿಗಳು ಅವು.
ಬಡವರಿಗೆ ಹೈಫೈ ಮಾಡಿ ಕಟ್ಸ್ಯಾರ ಅಂತ ಹೇಳ್ತಾರೆ ಅವ್ರು.
ಇಲ್ಲ ಇಲ್ಲ ಅಂಬ ಆಯ್ತು, ಹಂಗೆ ಹೆಚ್ಚು ಇಲ್ಲ, ಹೆಚ್ಚುವರಿ ಇರಲಿ ಏನೇ ಇರಲಿ ಆಯ್ತು. ಈಗ ಎಮ್ ಎಲ್ ಎ ಅಷ್ಟು ಹೆಚ್ಚುವರಿ ಅಮೌಂಟ್ ಕೊಟ್ಟಾರಲ್ಲ, ಇನ್ನೂ ಸಾಕಷ್ಟು ದೂರದಿಂದ ಬಡವರ ಎಲ್ಲರಿಗೂ ಕಟ್ಸ್ಕೊಡು ಅಂತ ಹೇಳ್ರಿ ಎಮ್ ಎಲ್ ಎ ಅವರಿಗೆ. ಆಯ್ತು, ಆ ಆ ಎಮ್ ಎಲ್ ಎ ಅವ್ರು ಅಂತ ಏನು ಅಷ್ಟೊಂದು ಹೈಫೈ ಕಟ್ಸಿಕೊಟ್ಟಾರ, ಅಷ್ಟೊಂದು ಮಾಜಿ ಮುಖ್ಯಮಂತ್ರಿ ಮಗ ಇನ್ನು ನಾನು ಅಂತೇಳಿ ಆ ಆ ದುಡ್ಡು ಎಲ್ಲಿಂದ ಖರ್ಚು ಮಾಡಿದ್ರು ಅದೆಲ್ಲ ಲೆಕ್ಕ ಕೊಡು ಅಂತ ಹೇಳ್ರಿ, ಅಂದ್ರೆ ಗೊತ್ತಾಗ್ತದೆ.
ಈಗ ನೀವು ಆರ್ ಟಿ I ಹಾಕಿದ್ ಏನು?
ಅದೇ ಆರ್ ಟಿ I ಹಾಕಿವಿ, ಇಲ್ಲಿವರೆಗೂ ಯಾವುದೂ ರೆಸ್ಪಾನ್ಸ್ ಇಲ್ರಿ, ಒಂದೇ ಒಂದು ದಾಖಲೆಗಳು ಕೊಟ್ಟಿಲ್ಲ.
ಏನಂತ ಹಾಕಿದ್ರಿ ಆರ್ ಟಿ I ಏನಂತ?
ಅಯ್ಯೋ ಇಲ್ಲ, ದಾಖಲೆಗಳು ಎಲ್ಲ ಮನೆಗಳು ಎಷ್ಟು ಮನೆಗಳು ಸ್ಯಾಂಕ್ಷನ್ ಆಗ್ಯಾವ, ಯಾವ ಮನೆಗಳು ಎಷ್ಟೆಷ್ಟು ಯಾವ್ಯಾವ ಹಂತದಲ್ಲಿದ್ದಾವೆ, ಇಲ್ಲಿ ಇಲ್ಲಿವರೆಗೂ ಎಷ್ಟು ಬಿಲ್ ಪೇ ಮಾಡಿರಿ ಏನು ಎಲ್ಲ ಡೀಟೇಲ್ಸ್ ಕೊಡ್ರಿ ಅಂತಂದ್ರೆ ದೀಡ್ ತಿಂಗಳಾಯ್ತು, ಇಲ್ಲಿವರೆಗೂ ಕೂಡ ಅಂತ ಯಾವುದೇ ಒಂದು ದಾಖಲೆಗಳು ಕೊಡ್ಲಕ್ಕೆ ತಯಾರಿಲ್ಲ.
ಈಗ ನೀವೇನು ಪ್ರತಿಭಟನೆ ಮಾಡ್ತೀರ, ಅದ್ರ ಮುಖ್ಯ ಬೇಡಿಕೆ ಏನ ಏನು?
ಹಾಂ, ಮುಖ್ಯ ಬೇಡಿಕೆ ಅಂದ್ರೆ ಏನಂತ ಈ ಒಂದು ಹಗರಣ ಏನಾಗಿದೆ ಇದು ತನಿಖೆ ಆಗ್ಬೇಕು. ಶಾಸಕರಿಂದ ಕೂಡಲೇ ತಾವು ರಾಜೀನಾಮೆ ಕೊಡ್ಬೇಕು. ಯಾಕಂದ್ರೆ ಶಾಸಕ ಸ್ಥಾನದಲ್ಲಿ ಅವ್ರು ಮುಂದುವರೆದ್ರಪ್ಪ ಅಂದ್ರೆ ತನಿಖೆ ಕೂಡ ಏನಂತ ದಾರಿ ತಪ್ಪಿಸೋಂಥ ಕೆಲಸ ಇರ್ತದ, ನಡೀತದ. ಅದ್ರಗೋಸ್ಕರ ಮೊದಲು ತಾವು ಅವರು ಶಾಸಕರು ರಾಜೀನಾಮೆ ಕೊಡ್ಬೇಕು. ನಂತರ ಏನದ ಇದೊಂದು ಸಿ ಬಿ ಐ ಅಥವಾ ಸಿ ಐ ಡಿ ಕಡೆಯಿಂದ ಏನಂತ ತನಿಖೆ ಮಾಡಿಸ್ಬೇಕು. ತನಿಖೆ ಆದ ನಂತರ ಮುಂದೆ ಏನು ರಿಪೋರ್ಟ್ ಬರ್ತದ ಮುಂದಿನ ಮೇಲೆ ಅಂತ ಕ್ರಮ ಕೈಗೊಳ್ಬೇಕಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಸರ್.
ನಿಮ್ಮ ಹೆಸರು?
ಈರಣ್ಣಗೌಡ ಪಾಟೀಲ್.